ನಂಬಿಕೆ, ಗೌರವ, ಶಕ್ತಿ ಇವು ಪದಗಳಲ್ಲ, ಇವು ನಮ್ಮ ಅಸ್ತಿತ್ವ. ನಂಬಿಕೆ, ಶಕ್ತಿ, ಬದ್ಧತೆ.
ನಂಬಿಕೆಯಿಂದ ನಿರ್ಮಿತದ, ಜನರಿಂದ ಶಕ್ತಿ ಮಾಡಿದ ಸೇವೆ. ಇದು ಕೇವಲ ಮ್ಯಾನ್‌ಪವರ್ ಸೇವೆಯಲ್ಲ, ಇದು ವಿಶ್ವಾಸದಿಂದ ನಿರ್ಮಿತವಾದ ಒಂದು ಸಾಮ್ರಾಜ್ಯ.
ಭಾರತದ ಪ್ರತಿಯೊಂದು ಶ್ರಮಜೀವಿಯ ಹಿಂದೆ ಒಂದು ಕನಸಿರುತ್ತದೆ. ಎಂಎಂಪಿ ಮ್ಯಾನ್‌ಪವರ್ ಸರ್ವೀಸಸ್ ತಲಬ್ ಒಂದು ಸಾಮಾನ್ಯ ಮ್ಯಾನ್‌ಪವರ್ ಕಂಪನಿ ಅಲ್ಲಲ್. ಇದು ವಿಶ್ವಾಸ, ಮೌಲ್ಯ ಮತ್ತು ಹೊಣೆಗಾರಿಕೆಯ ಸಂಕೇತ. MMP Man Power Services band ಗುಣಮಟ್ಟವನ್ನು ಆಧಾರವಾಗಿಟ್ಕೊಂಡು, ಗೌರವವನ್ನು ಮೌಲ್ಯವಾಗಿಟ್ಕೊಂಡು, ಭದ್ರತೆಯನ್ನ ವಾಗ್ದಾನವಾಗಿಟ್ಕೊಂಡ ಸೇವೆ. ನಮ್ಮ ಗ್ರಾಹಕರಿಗೆ ನುದ ನಾವು ಭರವಸೆ ಹೇಳೋದಿಲ್ಲ, ಕಾವು ನಂಬಿಕೆಯನ್ನ ಕಟ್ಟುತ್ತೇವೆ. ನಮ್ಮ ಅಭ್ಯರ್ಥಿಗಳಿಗೆ ಬೊನ್ನಾಯ್ ಇದು ಕೇವಲ ಉದ್ಯೋಗವಲ್ಲವಲ್ಲ, ಇದು ಆತ್ಮಗೌರವ, ಸ್ಥಿರ ಜೀವನ ಮತ್ತು ಬೆಳಗುವ ಭವಿಷ್ಯ.
ಕೌಶಲ್ಯಯುತ ಮತ್ತು ಅಕೌಶಲ್ಯ ಮ್ಯಾನ್‌ಪವರ್, ಕಚೇರಿ ಮತ್ತು ಕೈಗಾರಿಕಾ ಸಿಬ್ಬಂದಿ, ಭದ್ರ ಮತ್ತು ನಂಬಿಕಗಸ್ತ ನೇಮಕಾತಿ ಪರಿಹಾರಗಳು ಎಲ್ಲವೂ ಒಂದೇ ಶಕ್ತಿಶಾಲಿ ಹೆಸರಿನಲ್ಲಿ.
ನೀವು ಸೇವೆಯನ್ನು ಹುಡುಕ್ತಾ ಇಲ್ಲ, ನೀವು ನಂಬಿಕೆಯನ್ನು ಹುಡುಕ್ತಾ ಇದ್ದೀರಮ್ಮ ದೇವರು.
ಎಂಎಂಪಿ ಮ್ಯಾನ್‌ಪವರ್ ಸರ್ವೀಸಸ್, ನಂಬಿಕೆಯಿಂದ ನಿರ್ಮಿತ, ಶಕ್ತಿಯಿಂದ ಮುನ್ನಡೆಸಿದ, ಭವಿಷ್ಯವನ್ನು ರೂಪಿಸುವ ಸೇವೆ.